ಚಪ್ಪಲ ಜಿಡ್ಡ ಬಂದ ನಿಮ್ಮ ಹಿತ್ತಲ ಬನ್ನಿ ನೋಡ ಸುತ್ತಮುತ್ತಲ ಅಮಾವಸ ಕರಿಗತ್ತಲ ಓಣಿಗ ಬಂದ ಮನಸ್ಸಿನ ಗಾಡಿ ದಾರಿ ಮೇಲೆ ನಿನ್ನ ಗೋರಿ ಒದಾಡತೈತು ನಿನ್ನ ಹೋರಿ ಒದಾಡತೈತು ನಿನ್ನ ಹೋರಿ. ಮಳೆಗಾಲ ಹೋತ ಚಳಿಗಾಲ ಬಂತ ಬಾ ಹುಡುಗ ಮಗಲಾಗ ಕವೈತಿ ಕಂಬಳ್ಯಾಗ ಕವೈತಿ ಕಂಬಳ್ಯಾಗ. ನೇನೋ ಮೇ ಸಪನ ಸಪನೋ ಮೇ ಸಜನ ಸಜನೋ ಮೇ ದಿಲ ಆ ಗಯಾ कि सजनों में दिल आ गया कि सजनों में दिल आ गया.
ಚಿವ ಚಿವಾಣತೈತೆ ಗಿಡ್ಡಾನ ಗೋಪಿ ಸಿಕ್ಕರ ಕೈಯಾಗ, ಸಿಕ್ಕರ ಕೈಯಾಗ. ಕಾಲೇಜ್ ಗಂಟ ಮ್ಯಾಲ ಒಟ್ಟ ಸಿಗುವಲ್ದು ನನ್ನ ತೆಕ್ಕ್ಯಾಗ, ನನ್ನ ತೆಕ್ಕ್ಯಾಗ. ಚಿವ ಚಿವಾಣತೈತೆ ಗಿಡ್ಡಾನ ಗೋಪಿ ಸಿಕ್ಕರ ಕೈಯಾಗ, ಸಿಕ್ಕರ ಕೈಯಾಗ.
ಹತ್ತಿ ಬರ್ತಿದ್ದಿಲ್ಲ ಹುಡುಗ ಹತ್ತರ ಬಸ ಬಂದ ಇಳಿಯತೈತಿ ನಮ್ಮ ಬಾದಾಮಿ ಕ್ರಾಸ. ಹತ್ತಿ ಬರ್ತಿದ್ದಿಲ್ಲ ಹುಡುಗ ಹತ್ತರ ಬಸ ಬಂದ ಇಳಿಯತೈತಿ ನಮ್ಮ ಬಾದಾಮಿ ಕ್ರಾಸ. ನಿನ್ನ ರೂಪ ನೋಡಿ ಬೆರಗಾಗಿ ಹೋಗಿ ಮನಸ್ಸಿಗಾತ ತಾಪ. ಕನಸ್ನಾಗ ಕಾಡಿ ಮಾಡಿದೆಲ್ಲ ಮೋಡಿ ಮೀರಿದಿ ಮಂದಾಸ. ಓ ಆ ಆ ಓ ಆ ಆ.
ಮರಿಲಂಗೋ ಗೆಳೆಯ ಇದ್ದುರ ಮುದ್ದಿನ ಹುಡುಗಿನ, ನಮ್ಮ ಪ್ರೀತಿ ಒಡದಳೋ ನಾ ನಂಬಿದ ಅವರಕ್ಕನ. ನಂಬಲೇಳು ಯಾರನ ಕುಡದ ಸಾಯತೇನನ, ನಂಬಲೇಳು ಯಾರನ ಕುಡದ ಸಾಯತೇನನ, ನಾನು ಇಲ್ಲ ಅವಳು.
ಹೌದು. ಬಂದ್ರೆ ಮಾಮನ ಬುಲೆಟ್ ಗಾಡಿ ಹೊಡೆ ಪಡ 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 ಹೊಡೆ ಪಡ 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 ಪಡ. ನಾಟಕ ಮಾವಾರ ಪಿಕ್ಕಿ ಪಿಕ್ಕಿ ನೋಡದ ಮನದಾಗ ಕೈತೆ ದಡ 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 ಮನದಾಗ ಕೈತೆ ದಡ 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 ದಡ. ಕೇಳ ಮಾವ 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 ನಾಟಕ ಮಾವ ಕೇಳ ಮಾವ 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 ನಾಟಕ ಮಾವ.
ಯಾದಿ ಮ್ಯಾಲ ಶಾದಿ ತುಡ್ಗಿಲೆ ಮಾಡ್ಯಾರ ಮದ್ವಿ, ಯಾದಿ ಮ್ಯಾಲ ಶಾದಿ ತುಡ್ಗಿಲೆ ಮಾಡ್ಯಾರ ಮದ್ವಿ. ಎಡಗಾಲ ಇಟ್ಟವಾದಿ ನನ್ನ ಎದಿ ಮ್ಯಾಲ, ಗಂಡನ ಜೋಡಿ ಹೋಗ ಗಾಡಿಯ ಮ್ಯಾಲ. ಎಡಗಾಲ ಇಟ್ಟವಾದಿ ನನ್ನ ಎದಿ ಮ್ಯಾಲ, ಗಂಡನ ಜೋಡ ಹೋಗ ಗಾಡಿಯ ಮ್ಯಾಲ.
ಹೌದಾ? ಕುಡಿಮೆಲಗೋ ಪುರ ಹೊಳದಂಗ ಎದಿ ಮೇಲೆ ನೀ ಬಂದ ಕುಣದಂಗ, ಗುಡಿ ಮೇಲೆ ಗೋಪುರ ಹೊಳದಂಗ ಎದಿ ಮೇಲೆ ನೀ ಬಂದ ಕುಣದಂಗ, ಮರಮಾತತೈತಿ ನೆನಪಾಗತೈತಿ ಗೊತ್ತಿಲ್ಲಿರದ ಊರಿಗೆ ನೀ ಹೋಗತೀನ್ನಲ್ಲ ನಾಳಿಗೆ, ಯಾರಿಗೆ ಯಾರು ಇಲ್ಲ ಪ್ರೀತಿಸಿದವ ಸಿಗ್ಲಿಲ್ಲ, ಯಾರಿಗೆ ಯಾರು ಇಲ್ಲ ಪ್ರೀತಿಸಿದವ ಸಿಗ್ಲಿಲ್ಲ.
ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ನಿನ್ನ ಸಲುವಾಗಿ ಕೆಟ್ಟೈತೆ ತಲಿ. ಏ ಸುವರ್ಣ, ಅನ ಹಾರ್ನ ಹೊಡೆಯವ ಪಾವ್ ಪಾವ್ ಪಾವ, ಗುಬ್ಬಿ ಅಳತೈತೆ ಚಿವ್ ಚಿವ್ ಚಿವ, ನಾ ಹಾರ್ನ ಹೊಡೆಯವ ಪಾವ್ ಪಾವ್ ಪಾವ.
ಗುಬ್ಬಿ ಅಳತೈತಿ ಚಿವ ಚಿವ ಚಿವ, ಆನಾನ ಹೊಡೆಯವ ಪಾವ್ ಪಾವ್ ಪಾವ. ಗುಬ್ಬಿ ಅಳತೈತಿ ಚಿವ ಚಿವ ಚಿವ, ಆನಾನ ಹೊಡೆಯವ ಪಾವ್ ಪಾವ್ ಪಾವ.
ಹೌದ್ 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 ಹೌದ್. ಅಂಬಲ್ ಅಂಬಲ್ ನೋಡಲ್ಲಿ. ಹುಲಿ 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 ಹುಲಿ. ಏ ಏನು
ನಿಮಗೆ ಎಲ್ಲಂ ಬರ್ತಾಳನ್ರಿ?
ಎಲ್ಲ ದುರ್ಗೋ ಬರ್ತಾಳ. ಏನು ಶಿವಶಂಕರ, ಏನ್ ದಾರಿ ಮೇಲೆ ನಿಂತ ಏನೇನ ಮಾತಾಡತ್ತೀರಲ್ಲ, ಏನ್ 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 ಮಾಡಾತ್ತೀರಿ?
ಏನಿಲ್ಲ ಶಾಂತಿ, ನಿನ್ನ ಬಗ್ಗೆನೇ ವಿಚಾರ ಮಾಡ್ಕೋತ ನಿಂತಿದೀವಿ, ಅಷ್ಟಾಗ ನೀ ಬಂದ್ ನೋಡ.
ಏನು ನನ್ ಬಗ್ಗೆ ವಿಚಾರ ಮಾಡಾತಿದ್ರ? ಏನದು?
ನೋಡ್ ಶಾಂತಿ, ನಿನ್ನ ಮದ್ವೆ ಆಗ್ಬೇಕಂತ ಮಾಡೀವ್ ನೋಡ.
ಇಬ್ರು ಕೂಡ ಒಬ್ಬಕಿನ?
ಹಾ, ಮತ್ತ ಅಂದ ಪಂಚ ಪಾಂಡವ್ರ 5 ಜನ ಕೂಡಿ ಒಬ್ಬಕಿನ ಆದ್ರ, ಇಂದ ಈ ಕಲಿಯುಗದಾಗ ಇಬ್ರು ಕೂಡಿ ನೀನು ಒಬ್ಬಕಿನ ಆಗದ್ ಬೇಡನ?
ಅಯ್ಯೋ, ಇನ್ನೊಂದು ಮೂರು ಮಂದಿ ಕರಿ, ಏನಾಗಲ್ಲ.
ಅಕ್ಕಾರ ಎಲ್ಲಾರು ಸಜ್ಜದಾರ ನಮ್ಮವ್ರ.
ನೀ ತಡ್ಕೋಬೇಕ ಅಷ್ಟ.
ಹಾ,
3 ಮಂದಿ ಯಾಕ 6 ಮಂದಿ ಬರ್ತಾರ
ನೀನು ದೋಸ್ತ ದಿನ ನಿಮ್ಮ ಅಂತವ್ರನ್ನೆಲ್ಲ ಅಳಗ್ಯಾಡ್ಸಿ ಕೈ ಬಿಟ್ಟು ಬರ್ತೀನಿ, ನನಗೇನು ಹೇಳ್ತಿಲ್ಲ ಇಂದನ.
ನೋಡಿಲಿ. ಸೈಡ್ ಬದ್ರು ನಿಂತಾನ. ಏನ ಅಲ್ಲಿ ಒಂದ್ ಇಲ್ಲಿ ಒಂದ್ ಅಲ್ಲಿ ಒಂದ್, 3 ಹೋಗಿ 6, 6 ಹೋಗಿ 9.
ಓ ಓಹೋ, ಬಾದ್ರಣ್ಣ
ಏನ ಅವನ ಕೈಯಾಗ ಒಟ್ಟ ಸಿಗಬ್ಯಾಡ.
ಬದರನ ಅಲ್ಲವ, ಬದ್ರು.
ಅಲ್ಲ ನೆಲ ಗೆದರಣ್ಣವ. ಏ ಇಬ್ರು ಕೂಡಿ ನನ್ನ ಒಬ್ಬಕಿನ ಹಾಕಿರ ಮದುವೆ? ನನ್ನ ಮದುವೆ ಆಗ್ಬೇಕಂತ ಮಾಡಿರ? ಹಂಗಾರ ನೀವು ನನ್ನ ಮದುವೆ ಆಗ್ಬೇಕಾದ್ರೆ ನಂದೊಂದು ಕಂಡೀಷನ್ ಐತಿ.
ಏನ್ ನಿನ್ನ ಕಂಡೀಷನ?
ಏನದು ಹೇಳ?
ಹೇಳ ಮತ್ತ.
ನೀವಿಬ್ರು ಕೂಡಿ ಟ್ರಾಕ್ಟ್ರಿ ಜಗ್ಗಾಡೋದು ನೋಡಿರೇನು ಸ್ಪರ್ಧೆ?
ನೋಡಿವಲ್ಲ. ಏ ಫುಲ್ ನಮ್ಮ ಕಡೆ ಎಲ್ಲ ಅವ.
ಹೌದಾ? ಹಂಗಾದ್ರೆ ಹೆಂಗ ಟ್ರಾಕ್ಟ್ರಿ ಸ್ಪರ್ಧೆ ಒಳಗ್ ಜಗ್ಗಾಡ್ಕಟ್ಟ ಯಾವ್ದು ಹೋಗಿ ಮುಟ್ಟತೈತಿ ಹಂಗ ಚೇರಿ ನೀವಿಬ್ರು ಇದ್ರ ಮುಟ್ಟಿದ್ರಿ ಅಂದ್ರೆ ಅದನ್ನ ನಾ ಹಾಕಿನಿ.
ಹಂಗ
ಹಂಗಾದ್ರ ನೋಡೋನು.
ಬಾಲೆ ನೋಡೇ ಬಿಡೋನು.
ಹೌದಾ? ಬರ್ಲೆ. ಹಾ
ಏ
ಅಯ್ಯ ಅಯ್ಯ ಎಲ್ಲ ಬಡ್ ಹಿಂಗ ಏ ಎಲ್ ಬಿಡ್ರ.
ಬಾರೋ.
ಏಯ್ ತಡಿ, ಎಂದರ ಅವನು ಟ್ರಾಕ್ಟ್ರಿ ಕುಸ್ತಿ ಹಿಂಗ್ ಬಿಡಿರ್ತವನು.
ಹಂಗ ತಿಳಿ ಬಡಿತಾ ಬರ್ಯಾವ.
ಹಂಗಲ್ಲದು, ಈಗ ನಾ ಹೇಳ್ತೀನಿ ನೋಡು, ಬರ್ರಿ ಇಲ್ಲಿ. ಇದೆಲ್ಲ ಸುಳ್ಳ. ಮೊದಲ ನಾ ಗೆರಿ ಕುರಿತೀನಿ ತಡಿ ರೋಟು.
ಏ ಸಾಕ್ ಬಿಟ್ಟು ಟ್ರ್ಯಾಕ್ಟರ್ ಡೀಸೆಲ್ ಆಗೈತೆ.
ಆ ಆ, ಆ. ಮತ್ತೇನು ಅಟ್ಟು ಮಂದಿ ಮೇಂಟೈನ್ ಮಾಡ್ತೀನಿ, ಎಷ್ಟು ಮಂದಿ ನನ್ನಾಕತ್ತಿದ್ಯಲ್ಲ.
ಹೊತ್ತು ಭಾಳ ಆತ್ಲ.
ಮೂರಾತಲ್ಲ ಮುಗೀತೀಗ, ಮತ್ತೇನೈತಿ ಈಗ? ಮೊದಲಿಗ ನಡ್ರಿ ಪಟ್ನ ಇಡ್ರಿ.
ನೋಡು ಸಾಕ.
ಹೊಡ್ಯ.
ಸೀಸ ಎಲ್ಲ ಮುರಿದೈತಿ.
ಏ.
ಏ ಎಲ್ಲಿ ಹೊಡ್ಕೊಂಡ್ ಬರೋದಾಗ ಲೇಟ್ ಆಕತಿ.
ಇಲ್ಲ, ನಾ ವಾಪಸ್ ಇದನ್ ಮಾಡ್ಕೊಡ್ತೀನಿ.
ಬ್ಯಾಡ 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 ಬ್ಯಾಡ.
ನೀ ಅದನ್ನ ಯಾಕೆ ಅಲ್ಲ?
ಬ್ಯಾಡ.
ಏ ಓ, ಗಡಿ ಗಟ್ಟಿ ಇಲ್ಲಿ.
ನೋಡ್ ಶಾಂತಿ, ಹಿಂಗ ಮಾಡ್ಬೇಡ, ನನಗೆ ಬಾ ಕೆಟ್ಟಕತಿ. ಏನ ಒಟ್ಟ ತಡ್ಕೋದಾಗೋದಿಲ್ಲ.
ಯವ್ವಾ.
ಮತ್ತ ನಾ ಹಂಗ ಮಾಡಿ ನೀ ತಡ್ಕೋಬೇಕ.
ಬಾರಿಷ್ ಆಗಯ್ಯ.
ಏನ ನನ್ನ ಮಾತಿಗೆ ಮಳಿನೂ ಬರಾಯ್ತ.
ಟಿಪ್ಪು ಟಿಪ್ಪು ಬರಿಸ, ಟಿಪ್ಪು ಟಿಪ್ಪು ಬರಿಸ ಪಾನಿ.
ಟನ್ ಟನ್ ಅಂತ.
ಸಾಂಗ್ಲಿ. ಓ ಮೈ ಗಾಡ್, ಜಾಡ್ಸ.
ನೀವು ಬಾಂಬೆಗೆ ಹೋಗಿ ಬಂದಿರಿ ಅಂತ.
ಜಡ್ಸ.
ಮುಂಬೈಗೆ ಹೋಗಿದ್ದೆ ನಾ, ಮುಂಬೈ. ಜಾಡ್ಸ. ಜಟಿ ಜಟಿ ಮಳಿಯಾಗ ನಿನ್ನ ನೆನೆಯಪ್ಪ.
ಆ ಜಮಖಂಡಿ ಪ್ಯಾಟ್ಯಾಗ ಜಟಿ ಜಟಿ ಮಳೆಯಾಗ ಬಾರ್ಸವ್ರ ಇಲ್ಲ.
ಹಾ ಹೌದ.
ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. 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 ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದಾಗೋ ಮೆರೆದಾಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದಾಗೋ ಮೆರೆದಾಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ.
ರಾಣಿಯರ ಒಳಗನಿ ಮಹಾರಾಣಿ, ಅರಬತ್ತು ಹಳ್ಳಿನ ಜನರಾಣಿ, ಎಲ್ಲರ ನಿನ್ನ ಅರಮಾನಿ, ಯಾವೂರ ರಾಜನ ಮಗಳನಿ. ರಾಣಿಯರ ಒಳಗನಿ ಮಹಾರಾಣಿ, ಅರಬತ್ತು ಹಳ್ಳಿನ ಜನರಾಣಿ, ಎಲ್ಲರ ನಿನ್ನ ಅರಮನಿ, ಯಾವೂರ ರಾಜನ ಮಗಳನಿ. ಎಲ್ಲರ ನಿನ್ನ ಅರಮನಿ, ಯಾವೂರ ರಾಜನ ಮಗಳನಿ. ಎಲ್ಲರ ನಿನ್ನ ಅರಮನಿ, ಯಾವೂರ ರಾಜನ ಮಗಳನಿ. ಹುಡುಗಿ ಹಂಗರ ಬೆಳದಿಯನಿ, ಎತ್ತರ ಚಂದರ ದಿಯನಿ. ಹುಡುಗಿ ಹಂಗರ ಬೆಳದಿಯನಿ, ಎತ್ತರ ಚಂದರ ದಿಯನಿ. ಲಾಲ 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 ಲಾಲ.
ನೋಡಿಲ್ಲ, ಇಲ್ಲಿ ನಿಂತ್ಕೊಂಡ್ ಅವ್ರು ಸ್ವಲ್ಪ ಕುಂತ್ಕೊಡ್ರಿ, ಹಿಂದಿನವ್ರಿಗೆ ಕಾಣ್ತಾ ಇಲ್ಲ ಅಲ್ಲಿ.
What is this nonsense, yeah? You sitting hours?
ಮೊದ್ಲ ಇಂಗ್ಲೀಷ್ ಕಂಡ್ರೆ ಆಗಿ ಬರಲ್ಲ ನಮಗ. ಏ ಸ್ವಲ್ಪ ತಳ್ಕೊಂಡ್ರಪ್ಪ.
ವಾ ಯಬ್ಬಾ ಯಬ್ಬಾ ಯಬ್ಬಾ.
ಅದಿಯನ ಶಾಂತವ ಮನಿಯಾಗ, ಅದಿಯನ ಶಾಂತವ ಮನಿಯಾಗ, ಬಾರವ್ವ ನಿಮ್ಮಪ್ಪ ಬಂದಿನ ಹೊರಗ, ಮಾತೊಂದ ಹೇಳುದತ್ತವ್ವ ನಿನಗ. ಕಣಸಿನ ರಾಜ ಬಂದಾನೇನೋ ನಿನ್ನವನ, ಕುಡು ಕುಡು ಸಪ್ಪಳ ನಡ್ದೈತಿ ಒಳಗ, ಬಾರವ್ವ ನಿಮ್ಮಪ್ಪ ಬಂದಿನ ಹೊರಗ.
ಅದಾಳು ಮವ ನಿನ್ನ ಮಗಳ ಸದ್ಯಾಗ ಕುಂತ ಮಾಡ್ತಾಳ ಗೋಳ. ಅದಾಳು ಮಾವ ನಿನ್ನ ಮಗಳ ಸಂಧ್ಯಾಗ ನಿಂತ ಮಾಡ್ತಾಳ ಗೋಳ.
ಉಳ್ಳಾಗಡ್ಡಿ ಪಾಚಿಲೆ ಉರುಲ ಹಾಕೊಲೇನ, ಟೊಮೆಟೊ ಹಣ್ಣಿಲೆ ತಲೆಯ ಒಡ್ಕೊಲೇನ, ನನ್ನ ಮಗಳ ಹುಟ್ಟಿದೆವ್ವ ನನ್ನ ಮಾನ ಕಳೆದ ಬಿಟ್ಟಿ. ಇವಂದ್ ಹಿಂಗ ಅವಂದ ಹಂಗ, ನಿಂದ ಹಿಂಗಾದರ ಹೆಂಗ?
ಏ ಯಪ್ಪ, ಇದಕ್ಕೆ ಯಾವ ಅವಂದ್ ಹಿಂಗ ಇವಂದ್ ಹಿಂಗ, ನಂದ್ ಹೆಂಗ?
ಹಿಂಗಾತಂದ್ರ ಹೆಂಗ್ ಮಾಡ್ಲಿವ?
ಹಿಂಗ
ಅಲ್ವಾ ಮಗಳ, ಈ ಅಡ್ಸಿಗಂಡ್ರ ಜೋಡಿ ನಿನಗೆ ನಿಂದ್ರಬೇಡ ಅಂತ ಹೇಳಿಲ್ಲ, ಮತ್ತೆ ಯಾಕೆ ನಿಂತಿ ಈ ಹಗ್ಗನ ಮಾರಿ ಅವ್ರ ಜೋಡಿ?
ಕುಟ್ಟಾಕ
ಎಲ್ಲ ಬೀಸಾಕ. ಯಪ್ಪ, ನಾನು ನಿಂತಿಲ್ಲಪ್ಪ, ಇಲ್ಲೇ ಕುಸ್ತಿ ಪರ್ದೆ ನಡೆದಿತ್ತು. ಆ ಕುಸ್ತಿ ಪರ್ದೆ ಒಳಗ ಇಬ್ರು ಯಾವ ದಂಡಿಗೆ ಹೋಗಿ ಮುಟ್ತಾರ ಅವ್ರು ನೋಡ್ಕೊಂತ ನಿಂದ್ರಾಕತ್ತಿದ್ನಪ್ಪ. ಆ ಕುಸ್ತಿನ ನಡೆದಿತ್ತು ಅವನವನ.
ಮಾಮಾರ ಇಲ್ಲಿ ನಮ್ಮ ಶಕ್ತಿ ಪ್ರದರ್ಶನದಾಗ ನೋಡೋರು ಯಾರು ಇದ್ದಿದ್ದಿಲ್ಲ, ಅದಕ್ಕೆ ನಿಮ್ಮ ಮಗಳ ಜೊತೆ ನಿತ್ ನಮ್ದ ನೋಡಾತಿಳ.
ಸೇಮ್ ಚಿತ್ತಿನೊಳಗಿನ ಬೆದಿನ ಹೆಂಗ
ಅಲ್ಲೋ ಮಗನ, ನೀನ್ ಯಾವತ್ತೂ ಪೌರುಷ ಹೆಂಗಸ್ರ ಮುಂದ ಅನ ಯಪ್ಪ, ಎದಿಗೆ ಬಿಡಿಬೇಡ ಯವ್ವ.
ನಿಂದು ಆಂಟಿಸ್ ಮುಂದ, ಒಂದು ಹುಡುಗಿರ್ ಮುಂದ.
ತಿಂಡಿತ್ತಂದ್ರ ನಿಮ್ದು ಏನ್ರಿ ಇದ್ರ ನನ್ನ ಮಗಳ ಜೋಡಿ ಕುಸ್ತಿ ಹಿಡಿದು ತೋರ್ಸ್ರಿ ಮಕ್ಕಳ್ರೆ ನೋಡು.
ಸುವರ್ಣ ಅಂದ್ರೆ ಏನು ತಿಳಿದಿರಿ?
ಏನ
ಕೆಟ್ಟ ಅರುಹುಚ್ಚಿ.
ಹಿಡಿದ್ರ ಇನ್ನೊಂದ್ಸಲ ಕುಸ್ತಿ
ಚಾಲು ಮಾಡಂಗಾರ ಹಿಡ್ದ ಬಿಡೋನು.
ಹಂಗಂದಿ?
ಹಾ
ಲೇ ಶಿವ್ಯಾ, ನೆಟ್ಟ ಬಾಳೆ ಮಾಡೋದು ಕಲಿಯೋ.
ಹಾ
ನೀ ಸುಮ್ಮನಿಂದ್ರು ಮಾವಸರ, ನಮ್ಮದೊಂದು ಕುಸ್ತಿ ಐತಿ.
ಯವ್ವ ಮಗಳ, ನಂದು ಅಟ ಒಂದ್ ಸ್ವಲ್ಪ ಕೆಲಸ ಐತೆ, ಅರ್ಜೆಂಟ್ ಹೋಗಿ ಬರ್ತ.
ಯಪ್ಪ,
ನೀವೊಂದ್ ಸ್ವಲ್ಪ ಸರಿ
ಅಲ್ಲ ನಿನ್ನವನ ನಿನ್ನ ಕೆಲಸ ಎಲ್ಲ ಐತೆ ಅಂತ ನನಗೆ ಗೊತ್ತಿಲ್ಲ.
ಮಾವ
ಮಲಾಮ್ ಐತೇನ್ರಿ?
ನಿನ್ನವನ ಸೌಂದಿ ಸೌಂದಿ ಹಂದಿ ತಿರುಗಾಡ್ದಂಗೆ ತಿರುಗಾಡಕೊಂಟಿ ಇಲ್ಲ ಗೊತ್ತ?
ಶಾಂಪು ಬೇಕೇನ್ರಿ? ಶಾಂಪು ಬೇಕೇನ್ರಿ?
ಬರೀ ಆ ಮೂಲಿ ಈ ಮೂಲಿ ಆ ಸಂಧಿ ಬರೀ ತಿರುಗಾಡ್ದು ತಿರುಗಾಡ್ದೆ ನಿನ್ನವನ.
ಏ ನಿನ್ನ ಅವನು ಇಲ್ಲಿ ಮಂದಿ ಇರ್ತಾರ, ನಿಮ್ಮ ಅವ್ವ ಅದು ಇರ್ತಾರ, ಹಂಗ ಅನ್ಬಾರ್ದು. ಅಲ್ಲೇ ಮನ್ಯಾಗ ಅದು ಏನೋ ಇದ್ರು.
ತಡಿ
ನಡೆಯೋ ಮಾವನಿ, ನಡೆಯೋಣ.
ಏ ಮಾವ ಹೋಗೋ ನೀನ ಸಾಕು.
ಎಲ್ಲ ಅವ್ವ ಕಾಣವಳು
ಎಲ್ಲಿ ನನ್ನ ಹನುಮಂದಿರ ಗುಡಿ ಕಳಿಸಿ ತಡಿ ಮನುಷ್ಯ.
ತಡಿ ತಡಿ, ಅಲ್ಲ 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 ಅಲ್ಲ, ಬಾ ಇಲ್ ಬಾ ಇಲ್ ಬಾ. ಒಂದನೇ ಅವ್ವನ, ಎರಡನೇ ಅವ್ವ, ಮೂರನೇ
ಏ ಮಾಮ ಸಾಕು ಹೋಗು, ಏನ ಸಾಕು ಹೋಗು.
ನಡಿ ನಡಿಯಪ್ಪ ನಡಿ. ಯಪ್ಪ, ನಿಂದು ಕೆಳಗೆ ಬಿದ್ದು ಉದಿರಿದೆ ಇಲ್ಲಿ ಇರುತ್ತಲ್ಲ ಮನ್ಮಥನ ಲಾಕೆಟ್, ಮನ್ಮಥನ ಲಾಕೆಟ್.
ಮಾಸ್ತರ ಹೋಗಿ ಒಂದು
ಯಾಕ
ಶಾಂಪು ಬೇಕೇನ್ರಿ?
ಯಾವ್ದು ವಾಟಿಕ?
ವಾಟಿಕಾ ವಾಟಿಕಾ
ನೋವು ಕ್ಲಿನಿಕ್ ಪ್ಲಸ್.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನರ ತವ ಕೂದಲ. ನಾ ಬರತೀನಂತ ತೆರೆದಿಟ್ಟಿರ್ತಳ ಇವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರಬಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ.
ಕಣ ಏಸ್ ಮಾಡಿರಿ?
ಏನ ಮಣ್ಣರ
ಕಣ ಏಸ್ ಮಾಡಿರಿ?
ಆರ್ ಮಾಡ್ಯಾರ್ರಿ.
ಮುಗೀತಲ್ಲೋ ಕಾಕಂಡ್ಕಿ ಕಣ.
ಹಲ್ಲು ಹಚ್ಚಿರೇನ್ರಿ?
ಕಾಕಂಡಿದ್ ಕೇಳಿಲ್ಲ ಅವ್ರು
ಓಪನ್ ಓಪನ್.
ಬಾಯ್ ಮಾಡ್ರಿನ್ರಿ? ಬಾಯ್ ಮಾಡ್ರಿನ್ರಿ?
ಹಾ
ನಾವು ಬರೀ ಕೆಜಿ ಆಟ ಆಡ್ತೀವ.
ಅಂದ್ರು.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಎನ ಚಂದನರ ತವ ಕೂದಲ. ನಾ ಬರತೀನೆಂತ ತೆರೆದಿಟ್ಟಿರ ತಳೈಕಿಯ ಮನಿಯ ಬಾಗಿಲ. ಕೆಂಪಾನ ಎನ್ನಾಕಿ ನೆಪ್ಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು, ವಾಟಿಕ ಶಾಂಪು ಹಚ್ಚಿ ತೊಳೆದಳ ಎನ ಚಂದನರ ತವ ಕೂದಲ, ಎನ ಚಂದನರ ತವ ಕೂದಲ. ನಡೆದೈತಿ ಸಣ್ಣಂಗಿ ಲವ್ ಸ್ಟೋರಿ, ಮನಸ್ಸ ಕದ್ದಾಳ ಈ ಚೋರಿ. ಗೆಜ್ಜಿ ಕಟ್ಟಗೊಂಡ ಹೆಜ್ಜಿ ಇಡತಳ ನೆಲಾನು ಒಂಗ ಸೋಸಾರಿ. ಬಡಿವಾರ ಮಣತಳ ಬರಿಜೇರಿ, ಗುಣದಾಗ ಅಪ್ಪಟ ಬಂಗಾರರಿ. ಬಂಗಾರಿ ವರ ನನ್ನ ಸಿಂಗಾರಿ ಕೇಳು, ಕಡಿಮೆ ಇಲ್ಲದಂಗ ಬೆಳೆದಾಳರಿ. ಈಗಲ್ಲ ನೋಡಿರ, ಈಗಲ್ಲ ನೋಡಿರ ಬೆಲ್ಲ ಕೊಡುವಾಗ ಆಗತೈತಿ ಬಂಗಾರಿ ಹೆಂಗ ಮಾಡಲಿ? ಈಗಲ್ಲ ನೋಡಿರ ಬೆಲ್ಲ ಕೊಡುವಾಗ ಆಗತೈತಿ ಬಂಗಾರಿ ಹೆಂಗ ಮಾಡಲಿ? ಲಾಲಲಲಾಲಲಲಾಲಲ, ಲಾಲಲಲಾಲಲಲಾಲಲ, ಲಾಲಲಲಾಲಲಲಾಲಲ.
ಅಪ್ಪ.
ನಿಮ್ಮ ಅಪ್ಪ ಮಕ್ಕೊಂಡಿಗೆ ಹೋಗಿ.
ಅಪ್ಪ ಇದರಾವ್.
ಮಗಳ.
ಅಪ್ಪ.
ಯವ್ವ ಮಗಳ, ಅವ್ರ ಹಿಂಗಾದ್ರ ಸಡ್ಲ್ ಬಿಡ್ಬೇಡ ಅವ್ರನ್ನ. ಹೊಡಿ ಮಗಳ, ಕಡಿ ಮಗಳ, ಹೊಡಿ ಮಗಳ, ಕಡಿ ಮಗಳ, ಹೊಡಿ ಮಗಳ, ಕಡಿ ಮಗಳ, ಬಿಡಬೇಡ ಅವನ.
ಹೌದು.
ಹಿಂದೆ ಬಂದ್ರೆ ಜಾಡಿಸೋದು, ಮುಂದೆ ಬಂದ್ರೆ ಕುದಿಗೆ ಬಿಡಬೇಡ ಅವನ. ಇವ ಸುಮ್ಮನಿದ್ರ ನನ್ನ ತೆಲಿಯ ಬೋಳಿಸ್ತಾನವೋ.
ಇದೇನು 100 ರೂಪಾಯಿ ಬೂಸ್ ಮನಗಿಸ್ಬಿಡೋದ ಲಾಸ್ಟಿಗೆ ನಿನ್ನವನ.
ನಿಮ್ಮ ಅಪ್ಪ ಅಂದ ಅರ್ಥ ಐತಿ, ಯಾರೇನ್ ಮಾಡ್ಬೇಕು?
ಬಾಬಾಯಪ್ಪ, ಇಬ್ರ ಜೊತೆ ನಮ್ದೇನು ಆತ್ ಬಾ. ಹಿಂದ ಚಿಗವ್ ಕಾಯಕತ್ತಾಳ. ರೈಟ್ ಮಾಮಲ್ಲ, ಟಾಟಾ.
ಬಾಯ್ ತೆಗೆದ್ ಹಾದಿ ಯವ್ವ,
ಟಾಟಾ.
ಟಾಟಾ.
ಬಾಯ್ ತೆಗೆದ್ ಹಾದಿ ಯವ್ವ.